ನಮಸ್ಕಾರ ವೀಕ್ಷಕರೇ, E S B Creations Panja YouTube ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಪ್ರೀತಿಪೂರ್ವಕವಾದ ಸ್ವಾಗತ. ಪಂಜಸೀಮೆಯ ಸದಾಶಿವ ಪರಿವಾರ ಪಂಚಲಿಂಗೇಶ್ವರ ದೇವರ ವರ್ಷಾವಧಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದು ನಡೆದಂತಹ ಹಸಿರು ಕಾಣಿಕೆಯ ದೃಶ್ಯರೂಪಕವನ್ನು ಇಂದಿನ ಸಂಚಿಕೆಯಲ್ಲಿ ಪುತ್ಯಕಟ್ಟೆಯಿಂದ ದೇವಳದವರೆಗೆ ಸಾಗಿ ಬಂದ ಹಸಿರು ಕಾಣಿಕೆ ಪಂಚಲಿಂಗೇಶನಿಗೆ ಸಮರ್ಪಣೆಯಾದಂತಹ ದೃಶ್ಯರೂಪಕವನ್ನು ಸಂಪೂರ್ಣವಾಗಿ ನೋಡಿಕೊಂಡು ಬರೋಣ.
ವಾದ ಸರ್ವ ವಿಘ್ನನು ಕಳೆದು ಸಮಸ್ತ ಲೋಕನು ಕಾತೊಂದು ಬರ್ಪುನಂಚಿನ ಆನೆ ಮೋನೆದ ಮಲ್ಲ ಬಂಜಿದ ಮಹಾಗಣಪತಿ ದೇವರನ್ನು ತುಂಬುದಿ ಒಂದು ತುಳುನಾಡದ ಆದಿಮೂಲ ನಾಗಬೆರ್ಮೆರನು ತುಂಬುದಿ ಒಂದು ಅವೇ ಪ್ರಕಾರವಾದ ನಮ್ಮ ಪಂಜ ಸಾರಸೀಮೆನು ಇಡೀ ಸಾರಸೀಮೆದ ಭಕ್ತರೇನು ಅಡೆತ್ತು ಕಟ್ಟದ ಕಾತೊಂದು ಬತ್ತನಂಚಿನ ಆ ಮಹಾಸ್ವಾಮಿ ಸದಾಶಿವ ಪರಿವಾರ ಪಂಚಲಿಂಗೇಶ್ವರ ಸ್ವಾಮಿನ ಪಾದೋಗೆಂಕ್ಲ ಮಾತ ಅಡ್ಡ ಬರುಂದು ಆರ್ನ ಬಲತ್ತ ಬಾಗೋಡು ಮೆರೆಯೊಂದು ಬತ್ತನಂಚಿನ ಆ ಮಹಾತಾಯಿ ಅಮುನೇರು ಸ್ವಾಮಿನ ಒರಿ ಪ್ರಧಾನಿ ಬಲಗೈ ಬಂಟೆ ಆ ಸತ್ಯಗಾಜುಗುಜುಂಬೆ ಧರ್ಮರಸು ಉಳ್ಳಾಕ್ಲೆನ ಸಿರಿಮುಡಿತ ಬುಲ್ಪುಗು ತರೆತಗ್ಗ ಒಂದು ಅವೇ ಪ್ರಕಾರವಾದ ಗ್ರಾಮನು ಅಡೆತು ಕಟ್ಟಂಡ ಗ್ರಾಮ ದೈವ, ರಾಜ್ಯನು ಅಡೆತು ಕಟ್ಟಂಡ ರಾಜ್ಯಂ ದೈವ ಅಂದು ಪುರಪ್ಪುಡು ಮೆರೆಯೊಂದು ಬತ್ತನಂಚಿನ ರೆಕ್ಕೆ ಶಿರಾಡಿ ರಾಜ್ಯಂ ದೈವದ ಕರ್ಸಲದ ಬಾಮುಗು ತರೆತಗ್ಗ ಒಂದು ಅವೇ ಪ್ರಕಾರವಾದ ಪೆರ್ಬಾರ್ನಗನ ಜನನತ ದೈವ ಬಂಗೇರ್ನಗನ ಪಾರಿಪಲಾಯದ ಸತ್ಯ ಅಪ್ಪೆ ರುದ್ರ ಚಾಮುಂಡಿನ ಕಡಸಲದ ಬಾಮುಗು ತರೆತಗ್ಗ ಒಂದು ಭೂಮಿ ಡುಂಡಾಯನಂಚಿನ ಭೂಮಿ ತೂಕದ ದೈವ ಅಪ್ಪೆ ರಕ್ತೇಶ್ವರಿ ರಕ್ತೇಶ್ವರಿನ ಕಡ್ಸಲದ ಬಾಮುಗು ಅವೇ ಪ್ರಕಾರವಾದ ಸರ್ವ ದೈವಲೆಲ್ಲ ದುಂಬುದಿ ಒಂದು ಅಂಚನೆ ಮೂವೇರು ಬೈದೇರ್ಲೆನ ಸೂರ್ಯದ ಧರ್ಮನು ದುಂಬುದಿ ಒಂದು ಭೂಮಿನೇ ತುಂಬೊಂದು ಬತ್ತನಂಚಿನ ಭೂಮಿಗಧಿಪತಿ ಆಯ್ನಂಚಿನ ಅಷ್ಟಕುಲ ನಾಗದೇವರಿನ ಜಡೆಕ್ಕು ತರೆ ತಗ್ಗ ಒಂದು ಪೂರ್ವ ಹಿರಿಯಾಗ್ಲೇನ ಮಾತ ದುಂಬುದಿ ಒಂದು ನೂಲು ಪಾಲು ಕ್ಷೇತ್ರ ತಂತ್ರಿಲೇನು ಅಸ್ರಣ್ಣೆರನ ಮದಿಪುನು ದುಂಬುದಿ ಒಂದು ಪೂರ್ವ ಬಲ್ಲಾಗ್ಲೇನ ಮದಿಪುನು ಪುರ ದುಂಬುದಿ ಒಂದು ಅಧಿಕಾರ ಪಟ್ಟದಗಲು ಇಡೀ ಸೀಮಿತ ಭಕ್ತರು ಆ ಪಂಚಲಿಂಗೇಶ್ವರ ದೇವರಿನ ಪುಣ್ಯ ಮಣ್ಣು ಆ ಒಂಜಿ ಮಂಡಲ ಕಾಲ ಆ ಸ್ವಾಮಿ ಇತ್ತನಂಚಿನ ಈ ಪರಮ ಪವಿತ್ರವಾಯಿನ ಜ್ಯೇಷ್ಠವಾಯಿನ ಈ ಪುತ್ಯ ಕಟ್ಟೇಟು ಎಂಕ್ಲ ಮಾತ ತರೆ ತಗ್ಗಾದ ಬೆರಿ ಬಗ್ಗಾದ ಆ ಮಹಾಸ್ವಾಮಿ ಪಂಚಲಿಂಗೇಶ್ವರ ದೇವರಡ ತರೆ ತಗ್ಗಾದ ಬೆರಿ ಬಗ್ಗಾದ ಮಲ್ತೊನ್ನ ಪ್ರಾರ್ಥನೆ. ಸ್ವಾಮಿ ಮಹಾಸ್ವಾಮಿ ಪಂಚಲಿಂಗೇಶ್ವರ ದೇವರೇ, ದಾದನು ಆಣಿತ ಕಾರಡು ಪ್ರಶ್ನಾ ಚಿಂತನೆ ದಿನಾಗ ಪ್ರಶ್ನಾ ಚಿಂತನೆ ಗೋಚಾರಾಯನ ಪ್ರಕಾರವಾದ ಪಂಚಲಿಂಗೇಶ್ವರ ದೇವೇರ್ನ ನಡೆಡ್ತು ಆ ದದನು ಕಲ್ವೇರು ಆ ಪಂಚಲಿಂಗೇಶ್ವರ ದೇವೇರ್ನ ಬಿಂಬೋಗೆ ಕೈ ಪಾಡ್ದು ಆ ಸ್ವಾಮಿನ ಬಿಂಬೊಲ್ಲ ಅಲ್ಲಿತ್ತನಂಚಿನ ಆ ಸ್ವಾಮಿನ ಭಂಡಾರೊಲ್ಲ ದೇವಲೆಲ್ಲ ಭಂಡಾರೊಲ್ಲ ಕಂತದ್ದು ಈ ಮಣ್ಣಗೆ ಬಣ್ಣಾಗ ಆ ಕಾರ್ಣಿಕದ ಸತ್ಯೋಲು ಈ ಗಡಿ ದಾಟ್ಯಾರ ಬುಡ್ತು ಜಾಗೆ ಈ ಗಡಿಟ್ಟು ಅಗ್ಲೇನ ಕಣ್ಣು ಕಟ್ಟಾದು ಅಗ್ಲೇನ ದಿಗ್ಬಂಧನ ಮಲ್ಪಾದು ಈ ಮಣ್ಣಟ್ಟು ಆ ಸ್ವಾಮಿನ ಬಿಂಬೊನೆಲ್ಲ ಭಂಡಾರೊಲ್ಲ ಈ ಮಣ್ಣಗೆ ಪಾಟ್ನಂಚಿನ ಕಾರ್ಣಿಕೋನು ಆ ಸತ್ಯೋಲು ತೋಜಾತು ಕೊರಿಯ. ಅವೇ ಪ್ರಕಾರವಾದ ಅಗ್ಲು ಈ ಸ್ವಾಮಿನ ಭಂಡಾರೊಲ್ಲ ಬಿಂಬೊಲ್ಲ ಈ ಮಣ್ಣಟ ಬಾಡ್ತು ಬೋತೇರು. ಅಂಚಾದ ಒಂಜಿ ಮಂಡಲ ಕಾಲ ಆ ಮಹಾಸ್ವಾಮಿ ಪಂಚಲಿಂಗೇಶ್ವರ ದೇವೇರು ಈ ಕಲೆ ಕಾರ್ಣಿಕದ ಪುತ್ಯ ಕಟ್ಟೇಟು ನೆಲೆಯಾತುಂತು ತೇರು ಪಂಡಿತು ಪ್ರಶ್ನಾ ಚಿಂತನೆಟು ಗೋಚಾರ ಅಂಡ್ ಆ ಕಾಲೊಡ್ದು ಈ ಪುತ್ಯಕಟ್ಟೆ ಸತ್ಯಕಟ್ಟೆ ಹಿಡ್ದು ಮೆರವಣಿಗೆ ಮೂಲಕ ಭಕ್ತರು ಕೊಣತು ಬತ್ತನಂಚಿನ ಭಕ್ತರನ ಕೈಡ್ತು ಬಡವನ ಭಕ್ತಿ ಯಥಾನ ಶಕ್ತಿ ಪ್ರಕಾರವಾದಗಲು ಕೊರ್ನಂಚಿನ ಹಸಿರು ಕಾಣಿಕೆಯನ್ನು ಈ ಪುತ್ಯಕಟ್ಟೆ ಹಿಡ್ದು ಭವ್ಯ ಮೆರವಣಿಗೆ ಸರ್ವ ಬಿರುದಾವಲಿಟ್ಟು ಆ ಪಂಚಲಿಂಗೇಶ್ವರ ದೇವರಿನ ನಡೆಕ್ಕುಗೊಂಡುತ್ತು ಅಲ್ಲ ಉಗ್ರಾಣ ದಿಂಜಾಪುನಂಚಿನ ಕಾರ್ಯ ಪೂರ್ವ ಕಾಲೊಡ್ತು ಬತ್ತಂಡು. ಅವೇ ಪ್ರಕಾರವಾದ ಕಾಲಾವಧಿ ಪೋಂಡು ವರ್ಷಾವಧಿ ಬತ್ತಂಡು. ವರ್ಷಾವಧಿ ಬೋದು ಕಾಲಾವಧಿ ಬಣ್ಣಗ ಮುರಂತ ದಿನ ಪಂಚಲಿಂಗೇಶ್ವರ ದೇವರಿನ ನಡೆಟ್ಟು ಕೊಡಿಯೇರದು ದೇವರಿಗೆ ನಿತ್ಯ ಬಲಿ ನಡತು ಬತ್ತಂಡು. ಅಂಚನೆ ಆ ಬಂಟಮಲೆ ಮೂಲ ಸ್ಥಾನೊಡ್ತು ದೇವರಿನ ಪವಿತ್ರವಾಯಿನ ನಾಗತೀರ್ಥನು ಕಣತದ್ದು ದೇವರಿಗೆ ಅಭಿಷೇಕ ಮಲ್ಪಾದ ದೇವರಿಗೆ ಪುನರ್ ಚೈತನ್ಯನು ಕೊರ್ಪ ಒಂದು ಬತ್ತ. ಅವು ತಪ್ಪನಾಗ ಇನಿತ್ತ ಕಾಲ ಕಟ್ಟುಡು ಇನಿತ್ತ ಶುಭ ದಿನ ಶುಭ ಮುಹೂರ್ತಡು ಪಂಚಲಿಂಗೇಶ್ವರ ದೇವರ ಪ್ರಾರ್ಥನೆ ಮಲ್ತದ್ದು ಇಡೀ ಸಾರ ಸೀಮೆಗೆ ಪೋತು ಭಕ್ತರು ತನುಮನ ಬಡವನ ಭಕ್ತಿ ಯಥಾನ ಶಕ್ತಿ ಪ್ರಕಾರವಾದ ಕೈ ಸಂಗ್ರಹ ಮಲ್ತನಂಚಿನ ಆ ಹಸಿರುವರೆ ಕಾಣಿಕೆನ ಫಲವಸ್ತುಲೇನ ಪೂರ ಈ ಮಣ್ಣುಗು ಕೊಂತದ್ದು ಮುಲ್ಪಾಡ್ತು ಈ ಬಾನಭಾಸ್ಕರ ದೇವರಿ ಅಸ್ತಮಾಪಿಂಚಿತ್ತಿನ ಪೊರ್ತು ಕಂಜಿ ಕೈ ಕಂಜಿಲು ಕಿದೆ ಸೇರುನಂಚಿನ ಪವಿತ್ರವಾಯಿನ ಸೂರ್ಯಸ್ತಮಾನದ ಗೋಧೋಲಿ ಮುಹೂರ್ತುಡು ಭವ್ಯ ಮೆರವಣಿಗೆ ತಮ್ಮ ಮೂಲಕ ಸ್ವಾಮಿನ ನಡೆಕ್ಕು ಕೊಂಡೊತ್ತು ಉಗ್ರಾಣ ದಿಂಜಾಪುನಂಚಿನ ಕಾರ್ಯ ಆಯರುಂಡು. ಅವು ತಪ್ಪನಾಗ ಇನಿ ಕತ್ತಲಿಗೆ ಚಂದ್ರೋದಯಟು ಆ ಮಹಾಸ್ವಾಮಿ ಪಂಚಲಿಂಗೇಶ್ವರ ದೇವರಿಗೆ ದಂಡಮಾಲೆ ಪಾಡ್ತು ದೇವರನ್ನ ಬಲಿ ಬಿದ್ದಾಡ್ತು ದೇವರಿಗೆ ಊಡು ಬಲಿ ಉಡುಕು ಬಲಿ ಅಂಚನೆ ಎಲ್ಲಂಜಿತ ದಿನ ದರ್ಶನ ಬಲಿ ಆರುಂಡು. ಬಟ್ಟಲ ಕಾಣಿಕೆ ಆತ ರಾಜಾಂಗನ ಪ್ರಸಾದ ಪೂರ ಪಟ್ಟದು ಅನ್ನದಾನದ ಸೇವೆ ಪೂರ ಪೊರ್ಲು ಬಲಿಕೆಡ ನಡಪೆರುಂಡು. ಅಂಚನೆ ಕತ್ತಲೆಗೆ ದೇವರಿಗೆ ದೀಪೋತ್ಸವ ಆದ್ ದೇವೇರ್ಲ ದೈವಲ ಭೇಟಿ ಆಯಾರುಂಡು. ಆ ಭೇಟಿಯಾದ ಅಂಚನೆ ಮನತಾನಿ ಆ ಪಂಚಲಿಂಗೇಶ್ವರ ದೇವೇರು ತೇರುಟು ಕೊಲ್ಲುದು ಭವ್ಯ ಬ್ರಹ್ಮರಥೋತ್ಸವ ನಡಪೆರುಂಡು. ಅಂಚನೆ ದೇವೇರು ಜಲಕಮೀದ್ ಶುದ್ಧ ಮುದ್ರಿಕೆ ಆತು ಶುದ್ಧ ಮಂಡಲ ಆತು ಗುಂಡ ತೊಲಯಾತು ಶಯನ ಗುಪನಾಗ ಆ ಪಂಚಲಿಂಗೇಶ್ವರ ದೇವರನ್ನ ನಡೆಡ್ತು ಆ ಧರ್ಮರ ಸೂಳ್ಳಾಗುಲ್ಲ ಆ ವರಿ ಪ್ರಧಾನಿ ಕಾಜುಗುಜುಮನ ಮುತ್ತುಕಿರ್ವಾಲು ಭಂಡಾರನು ಜಪಡಾದು ಮೂಲಸ್ಥಾನ ಗರಡಿ ಬೈಲಿಗೆ ಕೇರ್ತದು ಅವಳು ಕೊಡಿಯೇರುತ್ತು ಆ ಕಾಜುಗುಜುಂಬಾಗ್ಲ ಆ ಧರ್ಮರ ಸುಳ್ಳಾಕ್ಲೆಗ್ಲ ಸಿರಿಮುಡಿ ಸಿಂಗಾರದ ಸೇವೆ ನಡಪೆರುಂಡು. ಸಿರಿಸಿಂಗಾರದ ನರ್ತನ ಸೇವೆ ಆಯ್ಬುಕ್ಕ ಅಂಚನೆ ಆ ಮಹಾತಾಯಿ ಅಮ್ಮನೆರೆಗ್ ಅಮ್ಮನವರ ಪೂಜೆ ಆತ್ ಶಿರಾಡಿ ರಾಜ್ಯಾಂದ ಇವಲ ಆ ರುದ್ರಾಂಡಿಗಿಲ ಸಿರಿಸಿಂಗಾರಡು ನರ್ತನ ಸೇವೆ ನಡತು ಬರುಂಡು. ಅಂಚನೆ ದೇವರಿಗೆ ರಂಗ ಪೂಜೆ ಪರಿವಾರ ದೈವಲೆಗಳ ನೇಮ ನೀರಿ ನಡತತ್ ಆ ಮೂವೇರು ಬೈದೇರ್ಲೆಗ್ ಬೈದೇರ್ ನೇಮ ಪೂರ ನಡಪೆರುಂಡು. ಆ ಕಾರ್ಯನು ಪೂರ ಎಂಕ್ಲ ಮಲ್ಪುನತ್ ಅವು ಪೂರ ನಿಗುಲು ಎಂಕ್ಲ ಕೈಟ್ ಮಲ್ಪಾಪುನ ಅಂದ್ ಬಂಡಿತ್ತು ಅಧಿಕಾರ ಪಟ್ಟದಾಗಲು ಸಾರ ಸೀಮಿತ ಭಕ್ತರ ನಿಗಲ ನಡಿಟ್ಟು ಪ್ರಾರ್ಥನೆ ಮಲ್ತೊಂದುಲ್ಲಿ. ಎಂಕ್ಲ ಕೈಡ್ತು ಆಚಾರ ವಿಚಾರಡು ತಪ್ಪಿಪ್ಪು ಪಿದರ್ನಂಚಿನ ಗಲಿಗೆಡಾದಿಪ್ಪು ದೀನಂಚಿನ ದಿನಮಾನಟು ಒತ್ತಾಯನ ನಂದಾದೀಪೊಡು ವಾಗಲಿಗೆಟ್ ವಿಷಗಲಿಗೆನ ಅಮೃತಗಲಿಗೆನ ಎಂಕ್ಲಿಗೆ ತೆರಿಯಾಂದು ವಿಷಗಲಿಗಿತ್ತಂಡಲ ಆ ಮಹಾಸ್ವಾಮಿ ಪಂಚಲಿಂಗೇಶ್ವರ ದೇವಿರ್ಲ ಅರ್ನ ಬಲತ್ತ ಬಾಗುಡುತ್ತನಂಚಿನ ಸರ್ವ ದೈವಲು ನಾಗದೇವಿಯರು ಮಾತ ಐನ ಮಾತ ದೂರ ಮಲ್ತದ್ದು ಅಮೃತಗಲಿಗಿಡು ಎಂಕ್ಲಿಗೆ ಒದಗಾತು ಗೊರತು ನನ್ನ ನಡಪುನಂಚಿನ ಸ್ವಾಮಿನ ಉತ್ಸವಗು ಒವ್ವೇ ಒಂಜಿ ಅಡೆತಡೆ ವಿಘ್ನ ಬಾಧೆಲು ಬರಂದಿಲೇಕ ಎಂಕ್ಲೇನ ಮಾತ ಪೊರ್ಲು ಪೊಳಿಕೆಡು ಪೊರ್ಲುದ ಸೇವೆನ ಪೊರ್ಲು ಪೊಳಿಕೆಡು ನಡಪಾದು ಕೊರ್ಪುನಂಚಿನ ಮಹಾಮಲ್ಲ ಪುಣ್ಯ ಕೀರ್ತಿ ಆ ಮಹಾಸ್ವಾಮಿ ಪಂಚಲಿಂಗೇಶ್ವರ ದೇವರಿಗಲ ಅರ್ನ ಬಲತ್ತ ಬಾಗಡು ಮೆರೆಯೊಂದು ಬತ್ತನಂಚಿನ ಸರ್ವ ದೈವಲೆಗಳ ಸಂದನವು ಎಂಕ್ಲ ಅಮೂರ್ತಗಳಿಗೆ ಪ್ರಾರ್ಥನೆ.
ಶ್ರೀ ಸದಾಶಿವ ಪರಿವಾರ ಪಂಚಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ಪರಿವಾರ ಪಂಚಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಪಚ್ಚೆ ಪಜಿರ್ದಾಯಿ ಸಿರಿದಿಂಜಿ.
ನಿನ ಮಹಾಪೂಜೆಗ್ ಕಾತೊಂದುಂಡು ಯೇ. ಅಭಿಷೇಕನೇ ಆದ್ಯಂತರಹಿತಗ ಪಂಚಲಿಂಗೇಶ್ವರ ಮಹಾಸ್ವಾಮಿ ತರತರತ ಪೂಜೆನ ಪಡೆಯೊಂದು ಈರ್ ಭಕ್ಷಣ ಗುರುವರ ಉಡಲದ ಪೀಡೆನ ಮಾಜಾವರ ಪಂಚಲಿಂಗೇಶ್ವರ ಓದಯ ಸಾಗರ ಕರುಳಿನ ತೋಜಲೆ ಅಭಯಂಕರ ಮಲ್ಪಲೆ ಕಣ್ಣಾರೆ ಸ್ವಾಮಿ ಮಹಾಪೂ ದೋಷಗು ಮುಲ್ಪ ಪರಿಹಾರ ಏ ಫಲ ಬಂಟ ಮಲನಿರಲಡ ನಿಲಯ ಈಶ್ವರ ಭಕ್ತರಿನ ಪಾಲಗ ಆಧಾರ ಪಂಚ ಸಾವಿರ ಸೀಮೆದ ಒಡೆಯಗ ಮಹಾಸ್ವಾಮಿಗ ಫಲಪುಷ್ಪಕರಿ ಸ್ವಾಮಿ ಮಹಾಪೂಜೆ ತೋಲೆ ಸೋ. ಬಾಳಲಿ ಬೆಳಕಿನ ಕಿರಣ ತೋರೆನಗೆ ದಿವ್ಯ ಚರಣ, ತೋರೆನಗೆ ದಿವ್ಯ ಚರಣ. ಪಂಚಲಿಂಗೇಶನೆ ನಿನ್ನೆ ವದನ ನೋಡುತ್ತಲಿದ್ದರೆ ಅನುದಿನ ಬಾಳಲಿ ಬೆಳಕಿನ ಕಿರಣ, ತೋರೆನಗೆ ದಿವ್ಯ ಚರಣ. ಜಗದೀಶ ನಿನ್ನ ನಿರಂತರ ನೆನೆವ ಭಾಗ್ಯ ನೀಡು ಜಗದೀಶ. ನೋಡುತ್ತಲಿದ್ದರೆ ಅನುದಿನ ಬಾಳಲಿ ಬೆಳಕಿನ ಕಿರಣ ಇರುವ ಭಕ್ತರ ಬಂಧು ಮಹೇಶ. ಅಣು ಅಣುವಲ್ಲೂ ಕಣ ಕಣದಲ್ಲನೇ ಪಂಚಲಿಂಗೇಶನೇ ನಿನ್ನೆ ವದನ ನೋಡುತ್ತಲಿದ್ದರೆ ಅನುದಿನ.
ತಂದೆ ಕೋಟಿ ಕೋಟಿ ಭಕ್ತರ ಮೊರೆಯ ಆಲಿಸೋ ಪಂಚಲಿಂಗೇಶ. ನೋಡುತ್ತಲಿದ್ದರೆ ಅನುದಿನ ಪಂಚಲಿಂಗೇಶನೇ ನಿನ್ನೀ ವದನ ನೋಡುತ್ತಲಿದ್ದರೆ ಅನುದಿನ.
ಪಂಚಲಿಂಗೇಶ್ವರ ಸ್ವಾಮಿ ಮುಲ್ಪ ಭಾಗ್ಯದ ತುಡರಾಯರೇ ಸುಗಿತೊಂದು ಪಂಚಕ್ಷೇತ್ರದ ಮಹಿಮೆನು ಕೊಂಡ. ಓಂ ನಮೋ ನಾಗದೇವರೇ. ಧರ್ಮದ ಮಣ್ಣಿಗೆ ಪಾವನ ಪಂಚಸೀಮೆಡೆ ಉದ್ಭವಾಯರೇ. ಬಂಟಮಲೆರ್ದೆ ಧರ್ಮದ ಮಣ್ಣಿಗೆ ಜತ್ತೆ ಬತ್ತರೇ. ಪರಮ ಪಾವನ ಪಂಚಸೀಮೆಡೆ ಉದ್ಭವಾಯರೇ. ಸಾವಿರ ಸೀಮೆದ ಒಡೆಯ ಶ್ರೀ ಪಂಚಲಿಂಗೇಶ್ವರ. ಶಂಕರ ಶಂಕರ ಸ್ವಾಮಿ ಸ್ವಾಮಿ ಶ್ರೀ ಪಂಚಲಿಂಗೇಶ್ವರ. ನಂಬಿನ ಭಕ್ತರಿಗಿಂಬುದು ಕೊರುದು ಕಾತೊಂದುಲ್ಲೆರೆ ಸ್ಥಾನದ ಚಾವಡಿ ಮಣೆ ಪರಮ ಪಾವನ ಪಂಚಸೀಮೆಡೆ ಉದ್ಭವಾಯರೇ. ದೇಯಿ ಬೈದೆ ನಿನ ಪುಣ್ಯ ಗರ್ಭೊಡುದಿತೇರೆ ನಾಗ ಪೆರ್ನೆರೆ ಅಭಯಡು ಶ್ರೀಯಾದಿ ಬೈದೆರಿ ಬೈದೆರಿ ಸತ್ಯ ಧರ್ಮನು ಅಂತಿನ ಪುದರದ ತುಳುನಾಡ ಜೋಕುಲು ಜೋಡು ನಂದಾದೀಪೋಲು ಬಂಟಮಲೆರ್ದೆ ಧರ್ಮದ ಮಣ್ಣಿಗೆ ಜತ್ತೆ ಬತ್ತರೆ. ಪರಮ ಪಾವನ ಪಂಚಸೀಮೆಡೆ ಉದ್ಭವಾಯರೇ. ಹರೇ ಪರಮ ಪಾವನ ಪಂಚಸೀಮೆಡೆ ಉದ್ಭವಾಯರೇ. ಸಾವಿರ.
ಶ್ರೀ ಪಂಚಲಿಂಗೇಶ್ವರನು ನಮ್ಮ ಕರುಣಾಧಿಕಾಯೋ ಈಶ್ವರ. ಶರಣು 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 ಶಂಕರ, ಸಲಹುವ ನಮ್ಮ ಸೀಮೆಯ ಈಶ್ವರ. ದೈತ್ಯಾವನದಲ್ಲಿ ಪಂಜ ಸೀಮೆಯ ನೀಡುವ ಕರುಣಾಸಾಗರ. ಹರ ಹರ ಮಹಾದೇವ ಮಹಾದೇವ ನನ್ನೊಡೆಯನೇ. ಶರಣು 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 ಶಂಕರ. ಪಂಚಲಿಂಗೇಶ್ವರನು ಭಕ್ತರನು ಸಲಹು ಈಶ್ವರ.
ದೇವ ಜಗದೀಶ ಬಿಲ್ವ ಪತ್ರೆ ತಂದೆ ಶ್ರೀ ಪಂಚಲಿಂಗ ಪಂಜವಾಸ ಶ್ರೀ ಪಂಚಲಿಂಗ.
ತೀರ್ಥದಲ್ಲಿ ಮಿಂದು ನಿನ್ನ ಗುಡಿಯ ಸುತ್ತಿ ಬಂದ ನಾಗತೀರ್ಥದಲ್ಲಿ ಭಜನೆ ಮಾಡಿ ಬಂದೆವು, ಭಜನೆ ಮಾಡಿ ಬಂದೆವು. ಸಾವಿರಾರು ಭಕ್ತ ಜನ ಹೊತ್ತು ತಂದ ಕೃಪೆಯ ತೋರು ಕರುಣಾ ಸಾಗರ ದೇವ ಕರುಣ ಶಕ್ತಿ ಬೀರಿಕೊಂಡು ಸಕಲ ಕೆಲಸ ಕಾರ್ಯದಲ್ಲಿ ನೆರವು ನೀಡದಲ್ಲಿ ಧರ್ಮ ನೆಲೆ ನಿಂತ ಹಾಗೆ ಪಂಚಕ್ಷೇತ್ರದಲ್ಲಿ ನೀನು ಕರುಣೆ ತೋರು. ಪಂಜವಾಸ ಶ್ರೀ ಪಂಚಲಿಂಗ ಪಂಚಲಿಂಗ ಕೈ ಬಂದು ಭೂಲೋಕ ದೇವ ನೀಲಕಂಠ ಜಯ ಭಾಗ್ಯ ನೀಡುವಂತ ಭಾಗ್ಯದಾತ ದೇವ ಭಾಗ್ಯದಾತ ದಣಿಯಲಿಲ್ಲ ಪಂಚಲಿಂಗೇಶ ದೇವ ಗೌರಿನಾಥ ಜವಾಸ ಶ್ರೀ ಪಂಚಲಿಂಗ. ನಿನ್ನ ಮಹಾ ಉತ್ಸವದಂದು ಮೂರ್ತಿಯನ್ನು ಶಿರದಲ್ಲಿರಿಸಿ ದರ್ಶನ ಬಲಿಯ ಉತ್ಸವವನ್ನೇ ನಾವು ಗೈವೆವು ದೇವ ನಾವು ಗೈವೆವು. ಮನದ ಕತ್ತಲೆಯ ಕಳೆಯೋ ದೇವ ದೇವ ಪಂಚಲಿಂಗನೇ. ಪಂಚವಾಸ ಶ್ರೀ ಪಂಚಲಿಂಗ ಕರನ್ನು ವರವ ಕೊಟ್ಟು ಕಾಯುತ್ತಾನೆ ಪರಿವಾರ ಪೈವ ಜಗದೀಶ ಪಂಚ ಪಂಚವಾಸ.
ಧರೆಯೊಳೆಲ್ಲ ಕೀರ್ತಿ ಪಡೆದ ಪಂಚಕ್ಷೇತ್ರವು ಅನುದಿನವ ಸಂಚಿತಾಂಜನೆಯನು ಪರಿವಾರ ಪಂಚಲಿಂಗೇಶ್ವರನು ನೆಲೆ ನಿಂತ ಧರೆಯೊಳೆಲ್ಲ ಕೀರ್ತಿ ಪಡೆದ ಪಂಚಕ್ಷೇತ್ರವು. ಶಿವನು ನಿನ್ನ ಕ್ಷೇತ್ರ ಎದುರು ಭಾಗದಲ್ಲಿ ನೆಲೆಸಿ ಸದಾ ಪೂಜೆಗೊಳ್ಳುತ್ತಿಹನು ಮಹಾಮಹಿಮನು. ನೆಲೆಸಿ ಸದಾ ಪೂಜೆಗೊಳ್ಳುತ್ತಿಹನು ಮಹಾಮಹಿಮನು. ಎರಗುವೆನು ಶಂಕರ ಸದಾ ನಿನ್ನ ನಾಮ ಸ್ಮರಣೆ ಪಾಡಿ ಪೊಗ ಪಾದಾಬ್ಜಗಳಿಗೆ ಎರಗುವೆನು ಶಂಕರ. ಕ್ಷೇತ್ರವು ಕೀರ್ತಿ ಪಡೆದ ಪಂಚಕ್ಷೇತ್ರವು ಅನುದಿನ ಶಿವನ ಜೀವನ ವರನು ನೆಲೆ ನಿಂತ ಧರೆಯೊಳೆಲ್ಲ ಕೀರ್ತಿ ಪಡೆದ ಪಂಚಕ್ಷೇತ್ರವು. ಮೂಡಾಯಿ ಬಾನುಡು ಬಾಣದೇವೆರೆ ಬೊಲ್ಪು ಪುಷ್ಪ ಸ್ವಾಮಿನ ಮಹಾಪೂಜೆಗ ಕಾತೊಂದುಂಡು ಯೇ. ಮಹಾ ಒಡೆಯಗ ಸೋಮವಾರದ ಪೂಜೆ ಶ್ರೀ ಮಹಾದೇವಗ ಪಂಚ ಸಾವಿರ ಸೀಮೆದ ಒಡೆಯಗ. ಪುಷ್ಪಗಲೇ ಶಿವ ಸ್ಮರಣೆ ಮಲ್ಪೊಲೆ ಕಣ್ಣಾರೆ ಸ್ವಾಮಿನ ಮಹಾಪೂಜೆ ತೋರೆ. ಬೆಳಕಾವರು ಲಿಂಗೇಶ್ವರ ಓದಯ ಸಾಗರ ಕರುಣೆ ಮಲ್ಪೊಲೆ. ಶ್ರೀ ಮಹಾದೇವಗ ಪಂಚ ಸಾವಿರ ಸೀಮೆದ ಒಡೆಯಗ ಪಂಚಲಿಂಗೇಶ್ವರ ಮಹಾಸ್ವಾಮಿಗ ಫಲಪುಷ್ಪಕನಲೇ ಶಿವ ಸ್ಮರಣೆ ಪಂಚ ಸಾವಿರ ಸೀಮೆದ ಒಡೆಯಗ. ವದನ ನೋಡುತ್ತಲಿದ್ದರೆ ಅನುದಿನ ಬಾಳಲಿ ಬೆಳಕಿನ ಕಿರಣ ತೋರೆನಗೆ ದಿವ್ಯ ಚರಣ, ತೋರೆನಗೆ ದಿವ್ಯ ಚರಣ. ಭಾಗ್ಯ ನೀಡು ಜಗದೀಶ, ಕಡವನು ಸರಸ್ವತಿ ಜನಗೆ ಸತ್ಯ ಧರ್ಮಗಳ ಕೀಶ, ತೋರೆನಗೆ ದಿವ್ಯ ಚರಣ. ವನದಲ್ಲೂ ಕಣಕಣದಲ್ಲೂ ಎಲ್ಲೆಲ್ಲೂ ನೀನೇ, ಜನ್ಮ ಸಾರ್ಥಕ್ಯಗೊಳಿಸಲು ಎನಗೆ ಮುಕುತಿಯ ನೀಡೋ ಶಿವನೇ ನೊಂದೇ ಪಂಚಲಿಂಗೇಶ.
ಜಲ ಉದ್ಭವ ನಿರೇಲಿಡೆ ಪಂಚಲಿಂಗೇಶ್ವರ ಸ್ವಾಮಿ ಮುಲ್ಪ.
ಸೀಮೆದ ಭಕ್ತರೆ ಪಾಲದ ಭಾಗ್ಯದ ತುಡರಾಯರು. ಶ್ರೀ ವಿಘ್ನೇಶ್ವರನ ಸುಗಿತೊಂದು ಪಂಡೇ ಸದಾಶಿವಾಯ. ಓಂ ನಮೋ ದುರ್ಗಾಂಬಿಕೆ, ಓಂ ನಮೋ ಧರ್ಮಶಾಸ್ತ, ಓಂ ನಮೋ. ಬಂಟಮಲೆರ್ದು ಧರ್ಮದ ಮಣ್ಣಿಗೆ ಜತ್ತು ಬತ್ತರೆ, ಪರಮ ಪಾವನ ಪಂಜ ಸೀಮೆಡು ಉದ್ಭವಾಯರು. ಬಂಟಮಲೆರ್ದು ಧರ್ಮದ ಮಣ್ಣಿಗೆ ಜತ್ತು ಬತ್ತರೆ, ಪರಮ ಪಾವನದ ಒಡೆಯ ಶ್ರೀ ಪಂಚಲಿಂಗೇಶ್ವರ, ಕತ್ತಲೆ ಸಾದಿಗೆ ಬುಲ್ಪುದ ತುಡರು ಸ್ವಾಮಿ ಶಂಕರ.
ಪಂಚಲಿಂಗೇಶನ ಸಂಪೂರ್ಣ ಅನುಗ್ರಹವನ್ನು ಬೇಡುತ್ತಾ ಮುಂದಿನ ಸಂಚಿಕೆಯಲ್ಲಿ ಶ್ರೀದೇವರ ಜಾತ್ರಾ ವೈಭವದ ಮತ್ತಷ್ಟು ದೃಶ್ಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.